ಜಗತ್ತಿನ ಟಾಪ್ ಫ್ಯಾಷನ್ ವೀಕ್ಗಳಲ್ಲಿ ಒಂದಾಗಿರುವ ನ್ಯೂಯಾರ್ಕ್ ಫ್ಯಾಷನ್ ವೀಕ್ನಲ್ಲಿ ನಮ್ಮ ಹುಬ್ಬಳ್ಳಿಯ ಐ.ಎನ್.ಐ.ಎಫ್.ಡಿ ಸಂಸ್ಥೆಯ ವಿದ್ಯಾರ್ಥಿಗಳು ಸಿದ್ಧಪಡಿಸಿದ ವಿನೂತನ ಮತ್ತು ಅತ್ಯಂತ ಸುಂದರ ವಿನ್ಯಾಸದ ಉಡುಪು ಪ್ರದರ್ಶನಗೊಂಡಿದ್ದು, ಇದು ಸಂಸ್ಥೆಗೂ ಮತ್ತು ಕರ್ನಾಟಕಕ್ಕೂ ಹೆಮ್ಮೆಯ ವಿಷಯವಾಗಿದೆ ಎಂದು ಐ.ಎನ್.ಐ.ಎಫ್.ಡಿ ಸಂಸ್ಥೆಯ ಮುಖ್ಯಸ್ಥರು ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಸಂಸ್ಕೃತಿಯನ್ನ ಒಳಗೊಂಡಿದ್ದ ವಿಭಿನ್ನ ಉಡುಪು ಫೆಬ್ರವರಿ 9ರಂದು ನ್ಯೂಯಾರ್ಕ್ನಲ್ಲಿ ನಡೆದ ಫ್ಯಾಷನ್ ವೀಕ್ ಇವೆಂಟ್ನಲ್ಲಿ ಪ್ರದರ್ಶನಗೊಂಡಿದೆ. ಚನ್ನಪಟ್ಟಣದ ಗೊಂಬೆ ಮತ್ತು ಉತ್ತರ ಕರ್ನಾಟಕ ಭಾಗದ ಕೌದಿ ಕಲೆಯನ್ನ ಮಿಳಿತಗೊಳಿಸಿರುವ ಉಡುಪು ಇದಾಗಿದೆ. ಅಲ್ಲದೆ ಮರುಬಳಕೆಯ ಮತ್ತು ಕೈಯಿಂದ ನೇಯ್ದ ವಸ್ತುಗಳಿಂದ ವಿನ್ಯಾಸಗೊಳಿಸಿದ ಉಡುಪು ಭಾರತೀಯ ಕರಕುಶಲ ವಸ್ತುಗಳ ಸಮ್ಮಿಳಿತವನ್ನ ತೋರಿಸಿದೆ. ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಸಿದ್ಧಪಡಿಸಿರುವ ವಿನ್ಯಾಸ ಪ್ರದರ್ಶನಗೊಂಡಿರುವುದು ಹೆಮ್ಮೆ ತಂದಿದೆ ಎಂದು ತಿಳಿಸಿದರು.
Director of INIFD. ನಮ್ಮ ಸ್ಟೂಡೆಂಟ್ಸ್ ಈ ಗಾರ್ಮೆಂಟ್ ಪ್ರೆಸೆಂಟ್ ಮಾಡಿದ್ದಾರೆ. 10 ಡಿಸೈನ್ಸ್ ಇರುತ್ತೆ. 10 ಡಿಸೈನ್ಸಲ್ಲಿ ಒಂದು ಸೆಲೆಕ್ಟ್ ಆಗುತ್ತೆ. ಆ ಒಂದು ಗಾರ್ಮೆಂಟ್ ಅವರು ಅಲ್ಲಿ ನ್ಯೂಯಾರ್ಕಲ್ಲಿ ರೆಪ್ರೆಸೆಂಟ್ ಮಾಡಿದ್ದಾರೆ. 9th ಫೆಬ್ರವರಿಗೆ ಇದು ಅಲ್ಲಿ ಶೋಕೇಸ್ ಆಯಿತು. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಅವರವರು ಏನೇನು ಡಿಸೈನ್ಸ್ ಅವ್ರು ಎಲ್ಲಿ ಎಲ್ಲಿ ಎದರಲ್ಲಿ ಟೆಕ್ನಿಕ್ ಚೆನ್ನಾಗಿದೆ, ಆ 10 ಟೆಕ್ನಿಕ್ಸ್ ಎಲ್ಲ ಇವರು ತೊಗೊಂಡು ಮಾಡಿ ಇವೆಲ್ಲ ಚನ್ನಪಟ್ಟಣ ಡಾಲ್ಸ್ ಅವರ ಸ್ಟಿಚ್ ಮಾಡಿದ್ದಾರೆ. ಎಲ್ಲ ಸಸ್ಟೈನಬಲ್ ಗಾರ್ಮೆಂಟ್ ಇದೆ ಇದು. ಎಲ್ಲ ಅವ್ರ ಕೈಯಿಂದನೇ ಮಾಡಿದ್ದಾರೆ. ಇವೆಲ್ಲ ಏನು ಹೊಳ್ದಿದ್ದು ಎಲ್ಲ ಅಂದರೆ ಇವ್ರು ಅನ್ಸೈಕಲ್ಡ್ ಗಾರ್ಮೆಂಟ್ ಇರುತ್ತೆ. ಎಲ್ಲ ಅಪ್ಸೈಕಲ್ ಮಾಡಿ ಈ ಗಾರ್ಮೆಂಟನ್ನು ಅವರೇ ಸ್ಟಿಚ್ ಮಾಡಿದ್ದಾರೆ.
कर्नाटका कल्चर का इसके अंदर स्मॉल टाउन चन्नपटना से जो स्मॉल टाउन के टॉयज़ बनते हैं, वो इसके अंदर यहाँ पर दिखाए हैं। कौदी करके जो आर्ट होती है, जिसमें स्टिचिंग करते हैं, वो इसके अंदर यूज़ करिए। उन दोनों को यूज़ करके वाइब्रेंट कलर्स के अंदर ये गारमेंट शोकेस करा है, ये बनाया अभी।
ಇನ್ನು ಇದೇ ವೇಳೆ ಮಾತನಾಡಿದ ಸಂಸ್ಥೆಯ ಕಾಲೇಜಿನ ವಿದ್ಯಾರ್ಥಿ ಪೃಥ್ವಿ ಕೂಡ ತಮ್ಮ ತಂಡದಿಂದ ವಿನ್ಯಾಸಗೊಳಿಸಿರುವ ಉಡುಪು ಪ್ರದರ್ಶನಗೊಂಡಿರುವುದಕ್ಕೆ ಹರ್ಷಗೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ತಾವು ವಿನ್ಯಾಸಗೊಳಿಸಿರುವ ಉಡುಪು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಪ್ರದರ್ಶನಗೊಳ್ಳಬೇಕು ಅನ್ನೋ ಬಯಕೆ ಇರುತ್ತದೆ. ಆದರೆ ನಾವು ವಿದ್ಯಾರ್ಥಿಗಳಿದ್ದಾಗಲೇ ಅಂತಹ ಅವಕಾಶ ಸಿಕ್ಕಿರೋದು ಖುಷಿ ಕೊಟ್ಟಿದೆ ಎಂದು ಹೇಳಿದರು. ಅಲ್ಲದೆ ಈ ಸ್ಪರ್ಧೆಯ ಮಾನದಂಡಗಳೇನು, ತಾವು ಯಾವೆಲ್ಲ ರೀತಿಯಲ್ಲಿ ಈ ವಿಭಿನ್ನ ಉಡುಪು ವಿನ್ಯಾಸಗೊಳಿಸಿದ್ದೇವೆ ಅನ್ನೋದನ್ನು ಸಹ ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೃಥ್ವಿ. ನಾ NFD student, ಈಗ presently third year. So February 9th New York Fashion Week event ಇತ್ತು. ಸೊ ಆ ಇವೆಂಟಲ್ಲಿ ನಾವು INFD students design ಮಾಡಿದ್ದ ಗಾರ್ಮೆಂಟ್ ಶೋಕೇಸ್ ಆಗಿದೆ. ತುಂಬ ಹೆಮ್ಮೆ ಇದೆ, ಯಾಕಂದರೆ ಕರ್ನಾಟಕದಿಂದ ನಾವು ಆ್ಯಸ್ ಎ ಸ್ಟೂಡೆಂಟ್ ಆಗಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮ್ಮದು ಡಿಸೈನ್ ಏನಿದೆ ಅದನ್ನು ಶೋಕೇಸ್ ಮಾಡಿದ್ದೀವಿ. ಸೊ ಥೀಮ್ ಏನಿತ್ತಪ್ಪ ಅಂದರೆ, ನಮ್ಮದು ಸ್ಟೇಟ್ ಕಲ್ಚರ್ನ ರಿಪ್ರೆಸೆಂಟ್ ಮಾಡಬೇಕಿತ್ತು. ಸೊ ನಾವು ಸಸ್ಟೈನೇಬಲ್ ಥೀಮ್ ಇತ್ತು. ಸೊ ಸಸ್ಟೈನೇಬಲ್ ಥೀಮ್ ಅಂತ ಥಿಂಕ್ ಮಾಡಿದಾಗ ನಮಗೆ ರಿಸರ್ಚ್ ವರ್ಕ್ ಮಾಡಿದಾಗ ನಮಗೆ ಸಿಕ್ಕಿದ್ದು ಚನ್ನಪಟ್ಟಣ ಡಾಲ್ಸ್ ಮತ್ತು ಕೌದಿ ಟೆಕ್ನಿಕ್. ದಕ್ಷಿಣ ಕರ್ನಾಟಕದಿಂದ ಚನ್ನಪಟ್ಟಣ ಡಾಲ್ಸು ಮತ್ತು ಉತ್ತರ ಕರ್ನಾಟಕದಿಂದ ಕೌದಿ ಟೆಕ್ನಿಕ್ ತೊಗೊಂಡು ಎರಡೂ ಕಂಬೈನ್ ಮಾಡಿ ನ್ಯೂಯಾರ್ಕ್ ಈಗಲ್ಲಿ ಪ್ರೆಸೆಂಟ್ ಆ ಕಂಟ್ರಿಲಿ ಏನು ಟ್ರೆಂಡ್ಸ್ ಇದೆ, ಆ ಸಿಲ್ಯೂಟ್ ಮೇಲೆ ನಾವು ಕರ್ನಾಟಕ ಕಲ್ಚರ್ದು ಏನು ಟೆಕ್ನಿಕ್ ಇದೆ ಅದನ್ನು ಅಪ್ಲೈ ಮಾಡಿದ್ವಿ.
ಈ ಸಂದರ್ಭದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 live news, Hubballi.